ನಮಸ್ಕಾರ ಸ್ನೇಹಿತರೆ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ gruhalakshmi Yoajana ಹನ್ನೊಂದನೇ ಮತ್ತು ಹನ್ನೆರಡನೇ ಕಂತಿನ ಹಣ ಜಮಾ ಆಗಿದೆಯೋ ಇಲ್ವೋ ಅಂತ ಇಲ್ಲಿ ನಾನು ತಿಳಿಸ್ಕೊಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬಹಳಷ್ಟು ಗೊಂದಲಗಳಿಂದ ಕೂಡಿದಂತಹ gruhalakshmi Yoajana ಹನ್ನೊಂದನೇ ಮತ್ತು ಹನ್ನೆರಡನೇ ಕಂತಿನ ಹಣ ಎಲ್ಲರಿಗೂ ಜಮಾ ಆಗಿದೆಯೋ ಇಲ್ವೋ ಅನ್ನೋ ಕನ್ಫ್ಯೂಷನಲ್ಲಿ ಏನಾಗಿದೆ ಅಂದರೆ, ಎಲ್ಲ ಮಹಿಳೆಯರು ತಮ್ಮ ಒಂದು ಬ್ಯಾಂಕ್ ಖಾತೆಗಳನ್ನಾಗಿರ್ಬೋದು, ಮೊಬೈಲ್ನ ಚೆಕ್ ಮಾಡ್ಕೊತಾ ಇದ್ದಾರೆ. ಆದರೆ ಇಲ್ಲಿ gruhalakshmi Yoajana ಹನ್ನೊಂದನೇ ಮತ್ತು ಹನ್ನೆರಡನೇ ಕಂತಿನ ಹಣ ಹದಿನೈದನೇ ತಾರೀಕಿಂದನೇ ಕೆಲವ್ರಿಗೆ ಜಮಾ ಮಾಡಿದ್ದಾರೆ, ಅಂದರೆ ರಿಲೀಸ್ ಮಾಡಿದ್ದಾರೆ. ಎಷ್ಟೋ ಜನಕ್ಕೆ ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಕೂಡ ಬಂದಿದೆ, ಕೆಲವರಿಗೆ ಎರಡು ಸಾವಿರ ರೂಪಾಯಿ, ಈ ರೀತಿಯಾಗಿ ಒಂದಷ್ಟು ಮಹಿಳೆಯರಿಗೆ ಬಂದಿದೆ. ಇನ್ನೂ ಕೆಲವು ಮಹಿಳೆಯರಿಗೆ ಇನ್ನೂ ಹಂತ ಹಂತವಾಗಿ ಪ್ರೋಸೆಸ್ ಮಾಡ್ತಾ ಇದ್ದಾರೆ ಸರ್ಕಾರದವರು. ಖಂಡಿತವಾಗ್ಲೂ ಈ ಒಂದು ತಿಂಗಳ ಎಂಡಿಂಗ್ನಲ್ಲಷ್ಟರಲ್ಲಿ ಎಲ್ಲರ ಒಂದು ಖಾತೆಗೆ ನಾಲ್ಕು ಸಾವಿರ ರೂಪಾಯಿ ಹಣ ಜಮಾ ಆಗುತ್ತೆ ಅಂತ ಇವಾಗ ಒಂದು ವರದಿ ಬಂದಿದೆ. ಇನ್ನೊಂದೇನು ಅಂದರೆ, ಸಾಕಷ್ಟು ಬಿ ಪಿ ಎಲ್ ಕಾರ್ಡ್ಗಳನ್ನ ರದ್ದು ಮಾಡ್ತಾ ಇರುವ ಕಾರಣದಿಂದಾಗಿ ಕೆಲವೊಂದು gruhalakshmi Yoajana ಫಲಾನುಭವಿಗಳು ಯಾರ್ಯಾರಿದ್ರೋ ಅವರ ಒಂದು ಅಪ್ಲಿಕೇಶನ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಯಾಕಂದರೆ ಒಂದು ಅಕ್ರಮವಾಗಿ ಒಂದು ಈ ರೇಷನ್ ಕಾರ್ಡನ್ನು ಇಟ್ಕೊಂಡು ಅಪ್ಲೈ ಮಾಡಿದವರಂತ ಆಗಿರ್ಬೋದು, ಇಲ್ಲ ಜಿ ಎಸ್ ಟಿ ಪೇ ಮಾಡಿರೋ ಆಗಿರ್ಬೋದು, ಕಂದಾಯ ಕಟ್ತಾ ಇರೋರಂಥ ಮಹಿಳೆಯರ ಎಲ್ಲರ ಒಂದು ಅಪ್ಲಿಕೇಶನ್ನ ಇವಾಗ ರಿಜೆಕ್ಟ್ ಮಾಡ್ತಾ ಇದ್ದಾರೆ. ಇದಕ್ಕೂ ಇದಕ್ಕಾಗಿಯೂ ಸ್ವಲ್ಪ ಜನಕ್ಕೆ ತಡ ಆಗ್ತಾ ಇದೆ. ಈ ಪ್ರೊಸೆಸ್ ನಡೀತಾ ಇರೋದ್ರಿಂದ ಸ್ವಲ್ಪ ಈ ಒಂದು ಹಣ ಜಮಾ ಮಾಡೋದ್ರಲ್ಲಿ ಸ್ವಲ್ಪ ತಡ ಆಗಿದೆ ಅನ್ನೋ ವರದಿಗಳು ಇವಾಗ ಬರ್ತಾ ಇದೆ. ಅನ್ನಭಾಗ್ಯ ಯೋಜನೆಯ ಹಣ ಈಗಾಗಲೇ ಹನ್ನೆರಡನೇ ತಾರೀಕು ಹನ್ನೊಂದನೇ ತಾರೀಕಿಂದನೇ ರಿಲೀಸ್ ಆಗಿದೆ. ಎಷ್ಟೋ ಜನಕ್ಕೆ ಅನ್ನಭಾಗ್ಯ ಯೋಜನೆ ಹಣ ಸಹ ಬಂದಿದೆ. ಅಂಥವ್ರದ್ದು ಅನ್ನಭಾಗ್ಯ ಯೋಜನೆ ಹಣ ಬಂದವ್ರದ್ದು ರೇಷನ್ ಕಾರ್ಡು ರದ್ದಾಗಿರೋದಿಲ್ಲ. ಯಾಕಂದರೆ ಅವ್ರದ್ದು ವೆರಿಫೈ ಮಾಡಿನೇ ಅವ್ರಿಗೆ ಅನ್ನಭಾಗ್ಯ ಯೋಜನೆ ಹಣ ಹಾಕಿರ್ತಾರೆ. ಸೊ ಅಂಥ ಯಾರು ಅನ್ ಅನ್ನಭಾಗ್ಯ ಯೋಜನೆ ಆಲ್ರೆಡಿ ಯಾರಿಗೆ ಬಂದಿರುತ್ತೋ ಅಂಥವರ ಒಂದು ಖಾತೆಗೆ ಅಂದರೆ gruhalakshmi Yoajana ಹಣ ಖಂಡಿತವಾಗಿ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಅವ್ರಿಗೆ ಬಿ ಪಿ ಎಲ್ ಕಾರ್ಡನ್ನ ರದ್ದು ಆಗದೇ ಇರೋ ಕಾರಣದಿಂದಾಗಿಯೇ ಅನ್ನಭಾಗ್ಯ ಯೋಜನೆ ಬಂದಿರುತ್ತೆ. ಸೊ ನಿಮಗೂ ಈ gruhalakshmi Yoajana ಹಣ ಸಹ ಇವತ್ತೊಂದಿಲ್ಲ ನಾಳೆ ಖಂಡಿತವಾಗ್ಲೂ ಅಂತಹ ಮಹಿಳೆಯರಿಗೆ ಬಂದೇ ಬರುತ್ತೆ. ಇನ್ನು ಹೊಸದಾಗಿ ಎಷ್ಟೋ ರೂಲ್ಸ್ಗಳನ್ನು ತಂದಿರೋದ್ರಿಂದ ಈ ರೀತಿಯಾಗಿ ಬಿ ಪಿ ಎಲ್ ಕಾರ್ಡ್ ಆಗಿರ್ಬೋದು, ಇಲ್ಲ ಈ gruhalakshmi Yoajana ಅಪ್ಲಿಕೇಶನ್ ರೀವೆರಿಫಿಕೇಷನ್ ಮಾಡ್ತಾ ಇರೋ ಕಾರಣದಿಂದ ಇನ್ನಷ್ಟು ತಡ ಆಗ್ಬಹುದೇನೋ. ಇನ್ನೂ ಒಂದಷ್ಟು ಕೆಲವು ಮಹಿಳೆಯರಿಗೆ ಪ್ರೋಸೆಸ್ ಮಾಡೋದ್ರಲ್ಲಿ ಅವ್ರದ್ದನ್ನೆಲ್ಲ ಅಪ್ಲಿಕೇಶನ್ನ ರೀವೆರಿಫೈ ಮಾಡಿ ನಂತರ ಅವ್ರದ್ದು ಕರೆಕ್ಟಾಗಿದೆ ಅಂತ ತಿಳ್ಕೊಂಡ್ಮೇಲೆ ಹಣನ ಜಮಾ ಮಾಡ್ತಾರೆ. ಸೊ ಅಂಥವ್ರಿಗೂ ಸಹ ಸ್ವಲ್ಪ ತಡ ಆಗ್ಬೋದು ಅನಿಸುತ್ತೆ. ಬಟ್ ಕೆಲವ್ರಿಗೆ ಅಂದರೆ ಒಂದು ಸುಮಾರು ಒಂದು ಐದು ಲಕ್ಷ ಮಹಿಳೆಯರಿಗೆ ಆಲ್ರೆಡಿ gruhalaxmi ಹಣ ಎರಡು ಸಾವಿರ ಇರ್ಬೋದು, ನಾಲ್ಕು ಸಾವಿರ ಇರ್ಬೋದು ಹಣ ಜಮಾ ಆಗ್ತಾಯಿದೆ.
ಕೆಲವೊಂದು ಕಮೆಂಟ್ಸಲ್ಲೂ ಸು ಸಹ ಕೆಲವರು ತಿಳಿಸಿದ್ದಾರೆ ನಮಗಿನ್ನೂ ಬಂದಿಲ್ಲ ಅಂತ, ಕೆಲವರು ಬಂದಿದೆ ಅಂತಲೂ ಸಹ ತಿಳಿಸ್ತಾ ಇದ್ದಾರೆ. ಇನ್ನೂ ನೋಡಬೇಕು, ಇವತ್ತು ಇಲ್ಲ ನಾಳೆ ಈ ಒಂದು ವಾರದಲ್ಲಿ ನಿಮ್ಮ ಒಂದು ಉಳಿದಂಥ ಖಾತೆಗಳಿಗೆ ಈ ಗೃಹಲಕ್ಷ್ಮಿ ಹಣ ಎರಡು ಸಾವಿರ ಹಣ ಖಂಡಿತವಾಗಿಯೂ ಬಂದೇ ಬರುತ್ತೆ ಅಂತ ಅನಿಸುತ್ತೆ. ಯಾಕಂದರೆ ಯಾವುದೇ ಕಾರಣಕ್ಕೂ ಈ ಯೋಜನೆಗಳನ್ನ ಸ್ಟಾಪ್ ಮಾಡಲ್ಲ ಅಂದಿರೋದ್ರಿಂದ ಈ ಒಂದು ತಿಂಗಳ ಎಂಡ್ವರೆಗೂ ನೀವು ಕಾದು ನೋಡೋದ್ರಿಂದ ನಿಮಗೆ ಖಂಡಿತವಾಗೂ ಎರಡು ಕಂತಿನ ಹಣ ಒಟ್ಟಿಗೆ ಬರ್ಬೋದು, ಇಲ್ಲ ಎರಡು ಸಾವಿರ ಒಂದು ಸಲ ಬರ್ಬೋದು, ಇನ್ನೂ ಎರಡು ಸಾವಿರ ಇನ್ನೊಂದು ಸಲನೂ ಬರ್ಬೋದಾಗಿದೆ. ಇವಾಗೆಲ್ಲರೂ ವೆಯ್ಟ್ ಮಾಡಿ ನೋಡಬೇಕು ಅಷ್ಟೇ. ಸೊ ನೀವು ಯಾರಾದರೂ ಗೃಹಲಕ್ಷ್ಮಿಯರ ಯಾರಾದರೂ ಮಹಿಳೆಯರು ಇದು ನೋಡ್ತಾ ಇದ್ದರೆ ಖಂಡಿತವಾಗ್ಲೂ ಯಾವುದೇ ಟೆನ್ಷನ್ ಮಾಡ್ಕೋಬೇಡಿ, ಖಂಡಿತ ನಿಮಗೆ ಹಣ ಬಂದೇ ಬರುತ್ತೆ, ವೆಯ್ಟ್ ಮಾಡಿ ಅಂತ ಹೇಳ್ಬೋದು ಅಷ್ಟೇ. ಇದೇ ರೀತಿ ಯಾವುದೇ ಒಂದು ಗೃಹಲಕ್ಷ್ಮಿ ಯೋಜನೆಯ ಹೊಸ ಹೊಸ ಅಪ್ಡೇಟ್ ಬಂದರೆ ನಾನು ಖಂಡಿತವಾಗ್ಲೂ ನಾನು ವೀಡಿಯೋ ಮಾಡಿ ನಿಮಗೆಲ್ಲ ತಿಳಿಸ್ಕೊಡ್ತೀನಿ. ನೀವೇನಾದರೂ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.